Hi friends, welcome back to our YouTube channel Kaveri Kannada vlogs. Saturday ಈವ್ನಿಂಗಿಂದ vlog start ಮಾಡಿದ್ದೆ ನೋಡಿರಿ ನಾನು. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡೀನಿ. ಬರ್ರಿ, ನಾನು ಮಿಕ್ಕಿರೋ ಇಡ್ಲಿಯಲ್ಲಿ ಒಂದು ಹೊಸ ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ನಿಮ್ಮ ಮುಂದೆ ಶೇರ್ ಮಾಡಿದ್ರೆ ಅದಂತಂದು ಶೇರ್ ಮಾಡ್ಕೊಳತ್ತಾನಿ. ಮೊದಲಿಗೆ ಒಂದು ಬಾಳಿಗೆ ಇಟ್ಕೊಂಡು 2 ಸ್ಪೂನ್ ಎಣ್ಣೆ ಹಾಕಿ, ಜೀರಿಗೆ, ಸಾಸಿವೆ ಚಟಪಟ ಅಂದಿಂದ ನೋಡಿರಿ ಎಣ್ಣೆ ಕಾದೈತಿ. ಇವಾಗ ಗ್ಯಾಸ್ ಹಚ್ಕೊಂಡು ಒಲೆ ಎಣ್ಣೆ ಕಾದೈತಿ. ಬರ್ರಿ, ಒಂದು ಸ್ವಲ್ಪ ಜೀರಿಗೆ ಸಾಸ್ವೆ ಹಾಕ್ಕೊಳೋಣ. ಜೀರಿಗೆ ಸಾಸ್ವೆ ಹಾಕ್ಕೊಳೋದು ಆದ್ಮ್ಯಾಗ ಉಳ್ಳಾಗಡ್ಡಿ ಹಾಕೋಬೇಕು ನೋಡಿರಿ. ಉಳ್ಳಾಗಡ್ಡಿನ ಹಾಕೊಂಡ್ಮ್ಯಾಗ ಟಮೋಟೆ ಹಣ್ಣು ಹಾಕ್ಕೋಬೇಕು. ಆಮ್ಯಾಗ ಸ್ವಲ್ಪ ಒಂದು ಮೂರು ಮೆಣ್ಸಿನ್ಕಾಯಿ ಹೆಚ್ಕೊಂಡಿದ್ದೆ ನಾನು, ಒಂದು ಈರುಳ್ಳಿ ಹೆಚ್ಕೊಂಡಿದ್ದೆ, ಒಂದು ಟೊಮಾಟೊ ಹಣ್ಣು ಹೆಚ್ಕೊಂಡಿದ್ದೆ ನೋಡಿರಿ. ಇದನ್ನು ಮಾಡಾಕ ಸೇಮ್ ಒಗ್ಗರ್ಣೆ ಹೆಂಗೆ ಮಾಡ್ಕೋತೀವಿ ನಾವು ಅವಲಕ್ಕಿ, ಅದಕ್ಕೆ ಇದಕ್ಕೂ ಹಂಗೆ ಒಗ್ಗರ್ಣೆ ಮಾಡ್ಕೊಂಡಿದ್ದೆ ನಾನು. ಸ್ಪೆಷಲ್ ಏನೂ ಇಲ್ಲ ಅದ್ರೊಳಗೆ, ಹಂಗೆ ನಾರ್ಮಲಾಗಿ ಅದರ ಫಸ್ಟ್ ಟೈಮ್ ಮಾಡಾತಿದ್ದೆ ನಾನು ಇದನ್ನು. ನಿಮ್ಮ ಜೋಡಿ ಶೇರ್ ಮಾಡಿದ್ರೆ ಅದಂತಂದು ಶೇರ್ ಮಾಡಾತ್ತೇನೆ. ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ವಲ್ಪ ಮಸಾಲೆ ಪುಡಿ, ಉಪ್ಪು, ಖಾರ ಮತ್ತು ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೆ ನೋಡಿರಿ ನಾನು ಇದಕ್ಕೆ. ಕಡ್ಡಾಡ್ಸ್ಕೋಬೇಕು ಇದನ್ನು ಸ್ವಲ್ಪ ಬಾಡೋ ತನಕ, ಹಸಿ ವಾಸನೆ ಹೋಗುತ್ತನ. ನಾವು ಅವಲಕ್ಕಿ ಹೋಳಿಗೆ ಹೆಂಗೆ ಮಾಡ್ಕೋತೀವಿ ಹಂಗೆ ನೋಡಿರಿ ಮಾಡ್ಕೊಂಡಿದ್ದು. ಈಸಿ ಇದು, ಈಜಿ ಐತ್ರಿ ಮಾಡ್ಕೊಳೋದು. ಪಟ್ ಪಟ ಅಂತಂದು ಆಕ್ಕೈತಿ, 5 ನಿಮಿಷದಾಗ ಆಕೈತಿ ನೋಡ್ರಿ ಇದು. ಆಮ್ಯಾಗ ಕರಿಬೇವು ಕೊತ್ತಂಬರಿ ಉದುರ್ಸ್ಕೊಳೋಣ ಒಂದು ಸ್ವಲ್ಪ. ಈಗ ನೋಡಿರಿ ಸ್ವಲ್ಪ ಬೆಲ್ಲ ಹಾಕೊಳತ್ತೀನಿ ನಾನು. ಬೆಲ್ಲ ಹಾಕಿ ಕಡ್ಡಾಡ್ಸ್ಕೊಳೋಣ. ಯಾಕಂದರೆ ನಮ್ಮ ಉತ್ತರ ಕರ್ನಾಟಕದೊಳಗೆ ಬೆಲ್ಲ ಇಲ್ಲದೆ ಏನು ರೆಸಿಪೀಸೇ ಮಾಡೋಂಗಿಲ್ಲ, ಅಡುಗೆನ ಮಾಡೋಂಗಿಲ್ಲ ಬೆಲ್ಲ ಇಲ್ಲದೆ. ಈಗ ಐಸ್ ಕ್ಯೂಬ್ ಟೈಪ್ ಕಟ್ ಮಾಡ್ಕೊಂಡಿದ್ದೆ ನೋಡಿರಿ ನಾ ಇಡ್ಲಿ ಪೀಸ್ನ. ಮಸ್ತಾಗಿತ್ತು ನೋಡಿರಿ, ಟೇಸ್ಟ್ ಅಂತೂ ಸೂಪರಾಗಿತ್ತು. ಈ ವಿಡಿಯೋ ಇಷ್ಟ ಆತಂದ್ರಪ್ಪ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಇದು ಒಂದಲ್ಲ ಒಂದು ಕಾರಣಕ್ಕೆ ಇಷ್ಟ ಹಾಗೆ ಆಗಿರ್ತೈತೆ ಅಂತ ಅಂದ್ಕೊಂಡೆ ನಾನು. ಈಸಿ ಕುಕ್ಲಿ ಆಗುತ್ತೆ ನೋಡಿರಿ ಇದು ರೆಸಿಪಿ. ಅರ್ಜೆಂಟಿಲೇನೋ ಆಕೈತಿ. ಯಾಕಂದ್ರೆ ಮುಂಜಾನೆ ಮಾಡಿದ ಇಡ್ಲಿ ಅಂತೂ ಉಳಿದಿದ್ವು ಮಧ್ಯಾಹ್ನಕ್ಕೆ. ಅದನ್ನ ಈವ್ನಿಂಗ ನಾನು ಈ ಟೈಪ ರೆಸಿಪಿ ಮಾಡಿಕೊಂಡು ತಿಂದ್ವಿ ನೋಡಿರಿ. ಈಗ ಹಾಕ್ಕೊಂಡು ಸರ್ವ್ ಮಾಡತ್ತೇನೆ. ಚಟ್ನಿ ಜೊತೆ ತಿಂದ್ರಂತೂ ಸಖತ್ತಾಗಿರುತ್ತೆ. ಹಂಗನೂ ತಿನ್ಬೋದು. ನನಗೇನೋ ಚಟ್ನಿ ಜೊತೆ ತಿನ್ಬೇಕು ಅನ್ನಿಸ್ತು, ಅದಕ್ಕೋಸ್ಕರ ನಾ ಚಟ್ನಿ ಮತ್ತು ಇದನ್ನ ಹಚ್ಕೊಂಡು ತಿಂದೆ.
ಇಡ್ಲಿಯ ಹೊಸ ರೆಸಿಪಿ ನೋಡ್ರಿ ಇದು. ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗಬೇಡ್ರಿ.